ಲೋಕಸಭಾ ಚುನಾವಣೆಗಾಗಿ BJP ಪಾಳಯದಲ್ಲಿ ಮೇಜರ್ ಸರ್ಜರಿ ಆಗುತ್ತಾ ಎನ್ನುವ ಪ್ರಶ್ನೆ ಇದೀಗ ಉದ್ಭವ ಆಗ್ತಾ ಇದೆ. ಸಮರ್ಥ ತಂಡ ರಚನೆಗೆ ಮುಂದಾಗ್ತಾ ಇದೆಯಾ BJP? ಹಾಗಾದ್ರೆ ಲೋಕಸಭೆ ಚುನಾವಣೆ ಎಲೆಕ್ಷನ್ನಲ್ಲಿ ನಿರೀಕ್ಷಿತ ಗೆಲುವಿಗಾಗಿ ಕೇಸರಿ ಕಸರತ್ತು ಆರಂಭವಾಗ್ತಾ ಇದೆ. ಈಗಾಗಲೇ ಒಡೆದು ಓಳಾಗಿರುವಂಥ BJP ಗೆ ಕಾಯಕಲ್ಪ ನೀಡಬೇಕಾಗಿದೆ. ಲೋಕಸಭೆ ಎಲೆಕ್ಷನ್ ತುಂಬಾ ದೂರ ಏನೂ ಇಲ್ಲ. ಈ ತಿಂಗಳಂತ್ಯಕ್ಕೆ BJP ರಾಜ್ಯ ಕಾರ್ಯಕಾರಿ ಸಮಿತಿಯ ಪುನರ್ರಚನೆ ಆಗುವ ಸುದ್ದಿ ಮಾಹಿತಿ ಬರ್ತಾ ಇದೆ. ಈ ತಿಂಗಳ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ವಿಜಯೇಂದ್ರ, ಅಶೋಕ್ ಇಬ್ಬರು ಹೋಗಿ ಹೈಕಮಾಂಡ್ ಭೇಟಿ ಮಾಡ್ತಾರೆ. ವರಿಷ್ಠರೊಂದಿಗೆ ಚರ್ಚೆ ಮಾಡಿ ಲೋಕ ಸಮರಕ್ಕೆ ಚಾಲನೆ ನೀಡಲಿಕ್ಕೆ ತೀರ್ಮಾನವನ್ನು ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಒಪ್ಪಿಗೆ ಪಡೆದು ಕಾರ್ಯಕಾರಿ ಸಮಿತಿಯನ್ನ ಪುನರ್ರಚನೆ ಮಾಡಲೇಬೇಕಾಗತ್ತೆ. ಒಟ್ಟು ಮೂವತ್ತೆರಡು ರಾಜ್ಯ ಕಾರ್ಯಕಾರಿ ಸಮಿತಿಗೆ ನಡೆಯಲಿರುವಂಥ ಮೇಜರ್ ಸರ್ಜರಿಗಳು. ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಅವರ ಸಲಹೆ ಮೇರೆಗೆ ಹೊಸ ಟೀಮ್ ರಚನೆ ಆಗುತ್ತೆ. ರಾಜ್ಯಾಧ್ಯಕ್ಷರ ಆಯ್ಕೆಯಾಗಿದೆ, ಆದರೆ ಪದಾಧಿಕಾರಿಗಳ ಆಯ್ಕೆಯಾಗಿಲ್ಲ. ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯರ ಆಯ್ಕೆಯಾಗಿಲ್ಲ. ಹೀಗಾಗಿ ರಾಜ್ಯ ಕಾರ್ಯಕಾರಿ ಸಮಿತಿ ಬದಲಾಗುತ್ತೆ, ಪದಾಧಿಕಾರಿಗಳು ಬದಲಾಗ್ತಾರೆ, ಯಾರು ಉಪಾಧ್ಯಕ್ಷರಾಗ್ತಾರೆ, ಯಾರು ಕಾರ್ಯಾಧ್ಯಕ್ಷರಾಗ್ತಾರೆ, ವಿಭಾಗೀಯವಾರು ಯಾವೆಲ್ಲ ಬದಲಾವಣೆಗಳಾಗುತ್ತೆ, ಜಿಲ್ಲಾ ಸಮಿತಿಗಳ ರಚನೆ ಆಗಬೇಕು, ರಾಜ್ಯ ಸಮಿತಿ ರಚನೆ ಆಗಬೇಕು. ಬಹಳ ದೊಡ್ಡ ಪೆಂಡಿಂಗ್ ವರ್ಕ್ಸ್ ಬಿ ಜೆ ಪಿಯಲ್ಲಿ ಕಾಣಿಸುತ್ತೆ. ಈ ಮಧ್ಯೆ ಚುನಾವಣೆ ಹತ್ತಿರವಾಗ್ತಾ ಇದೆ. ಇದೆಲ್ಲದಕ್ಕಿಂತ ಮಿಗಿಲಾಗಿ ಬಿ ಜೆ ಪಿಯಲ್ಲಿ ಎರಡು ಮೂರು ಬಣಗಳಾಗಿ ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಯಾರು ಕದ್ದು ಮುಚ್ಚಿ ಮಾತನಾಡಬೇಕಾಗಿರುವಂಥ ವಿಷಯ ಇದಲ್ಲ. ಬಿ ಜೆ ಪಿಯಲ್ಲಿ ಎರಡು ಮೂರು ಬಣ ಇದೆ ಅನ್ನೋದನ್ನು ಕಳೆದ ಬೆಳಗಾವಿಯಲ್ಲಿ ನಡೆದಂಥ ಸುವ ವಿಧಾನಸೌಧದಲ್ಲೂ ಕೂಡ, ವಿಧಾನಸಭೆಯಲ್ಲೂ ಕೂಡ ನಾವು ನೋಡಿದ್ವಿ. ಒಬ್ಬರು ಸಭಾತ್ಯಾಗ ಮಾಡ್ತಾರೆ, ಇನ್ನೊಬ್ಬರು ಅಲ್ಲೇ ಕೂತ್ಕೊಂಡು ಪ್ರತಿಭಟನೆ ಮಾಡ್ತಾರೆ. ಸದನಕ್ಕಿಳಿದು ಪ್ರ ಸದನದ ಬಾವಿಗಿಳಿದು ಪ್ರತಿಭಟನೆ ಮಾಡುವಂಥ ತಂಡವೇ ಬೇರೆ, ಸಭಾತ್ಯಾಗ ಮಾಡುವಂಥ ಇನ್ನೊಂದು ತಂಡವೇ ಬೇರೆ. ಅದರ ಮಧ್ಯೆ ನಿಂತ್ಕೊಂಡು ಮಾತನಾಡಿ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳುವವರೇ ಬೇರೆ. ವಿಧಾನಸಭೆಯಲ್ಲಿ ಬಿ ಜೆ ಪಿಗೆ ಒಗ್ಗಟ್ಟಿಲ್ಲ, ಬಿ ಜೆ ಪಿಯಲ್ಲಿ ನಾಯಕತ್ವದ ಕೊರತೆ ಎದ್ದು ಕಾಣಿಸ್ತಾ ಇದೆ. ಒಂದು ಕಮಾಂಡಿಂಗ್ ತೆಗೆದುಕೊಳ್ಳುವಂಥ ನಾಯಕತ್ವದ ಕೊರತೆ. ವಿರೋಧ ಪಕ್ಷದ ನಾಯಕರಾಗಿ r ashok ಆಯ್ಕೆಯಾದರೂ ಕೂಡ ಅಶೋಕ್ ಹಿಡಿತ ಸಾಧಿಸಲಿಲ್ಲ ಅನ್ನೋದು ಬೆಳಗಾವಿಯ ಅಧಿವೇಶನದಲ್ಲಿ ಕಂಡು ಬಂತ ಚಿತ್ರಣ. ಅಶೋಕ್ ಅವರೇ ಸಭಾತ್ಯಾಗ ಮಾಡಿದಾಗ ಕೆಲವರು ನಾವು ಸಭಾತ್ಯಾಗ ಮಾಡಲ್ಲ, ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಒಂದು ಗುಂಪು.
ಅಶೋಕ್ ಅವರು ಪ್ರತಿಭಟನೆ ಮಾಡಿ ಅಂದರೆ ಇಲ್ಲ ನಾವು ಸಭಾತ್ಯಾಗ ಮಾಡ್ತೀವಿ ಅಂತ ಇನ್ನೊಂದು ಗುಂಪು. ಬಹಿರಂಗವಾಗಿಯೇ ದಾಖಲಾದಂಥ ಚಿತ್ರಣಗಳಿವೆಲ್ಲವೂ ಕೂಡ. ಹೀಗಾಗಿ ಅಶೋಕ್ ನಿಯಂತ್ರಣವನ್ನು ಸಾಧಿಸುವಲ್ಲಿ ವಿಫಲರಾಗಿದ್ದಾರೆ. ಇನ್ನೊಂದು ಕಡೆ ಬಿ ವೈ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದಾರೆ. ರಾಜ್ಯಾಧ್ಯಕ್ಷರಾಗಿದ್ದರೂ ಕೂಡ ಅವರ ವಿರುದ್ಧ ಯತ್ನಾಳ್ ಅಂಥವರು ಅನೇಕರು ಮಾತನಾಡ್ತಾ ಇದ್ದಾರೆ, ಅವರ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಸ್ವಪಕ್ಷದ ನಾಯಕರು ಚುನಾವಣೆಯ ಸಂದರ್ಭದಲ್ಲಿ ಮಾತನಾಡ್ತಾ ಹೋದರೆ ಪಕ್ಷಕ್ಕೆ ಆಗುವಂಥ ಡ್ಯಾಮೇಜ್ ಇದೆಯಲ್ಲ, ಅದು ಇವತ್ತಿಗೆ ಅರ್ಥ ಆಗೋದಿಲ್ಲ, ಚುನಾವಣೆ ವೇಳೆಗೆ ಅರ್ಥ ಆಗತ್ತೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತಿದ್ದಂಥ BJP ಈಗ ಲೋಕಸಭೆಗೆ ತಯಾರಿ ಮಾಡಿಕೊಳ್ತಿದೆಯಂತೆ. ಅದು ಕಾರ್ಯಕಾರಿ ಸಮಿತಿಯ ರಚನೆಯ ಮೂಲಕ. ನೋಡೋಣ, ಇದೊಂದು ಕಾರ್ಯಕಾರಿಯ ಸಮಿತಿ ರಚನೆ ಆದ ನಂತರದಲ್ಲಾದರೂ ಬಿ ಜೆ ಪಿಗೆ ಒಗ್ಗಟ್ಟು ಎನ್ನುವ ಮೂರಕ್ಷರದ ಅರ್ಥ ಕಾರ್ಯರೂಪಕ್ಕೆ ಬರುತ್ತಾ ಅಂತ ಹೇಳಿ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, ವಿರೋಧ ಪಕ್ಷದ ನಾಯಕರ ಆಯ್ಕೆ ಆಯಿತು, ರಾಜ್ಯಾಧ್ಯಕ್ಷರ ಆಯ್ಕೆ ಆಯಿತು, ಆದರೂ ಕೂಡ ಬಿ ಜೆ ಪಿಗೆ ನಾವು ನೋಡೋದಲ್ಲ, ವಿಧಾನಸಭೆಯಲ್ಲಿ ಒಂದು ರೀತಿ ನಾವಿಕನಿಲ್ಲದ ದೋಣಿಯ ರೀತಿಯಲ್ಲಿ ವಿಧಾನಸಭೆಯಲ್ಲಿ ಸದಸ್ಯರಿದ್ದರು. ಇದೀಗ ಕಾರ್ಯಕಾರಿ ಸಮಿತಿ, ಪದಾಧಿಕಾರಿಗಳ ಆಯ್ಕೆ, ಇದರಿಂದಾದರೂ ಒಂದು ಗಟ್ಟಿತವಾದಂಥ ಒಗ್ಗಟ್ಟಿನ ಮಂತ್ರವನ್ನು ಜಪಿಸಲಿಕ್ಕೆ ಬಿ ಜೆ ಪಿಗೆ ಸಾಧ್ಯವಾಗ್ಬೋದಾ ಅಂತ?
ದಶರಥ್, BJP ಈಗ ಹೊಸ ಪರ್ವಕ್ಕೆ ಬಂದು ನಿಲ್ಲೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಿದೆ. ಇಲ್ಲಿಯವರೆಗೂ ರಾಜ್ಯಾಧ್ಯಕ್ಷರು ಹಾಗೆ ವಿರೋಧ ಪಕ್ಷ ನಾಯಕರಿಲ್ಲದೆ ಕಂಗಟ್ಟಿದಂತಹ ಪಕ್ಷಕ್ಕೆ ಇಬ್ಬರು ನೂತನ ಸಾರಥಿಗಳ ಆಯ್ಕೆಯಾದ ಬಳಿಕ ಅವರ ಜವಾಬ್ದಾರಿಯಲ್ಲಿ ಪಕ್ಷ ಮುಂದೆ ನಡೆಯೋದಕ್ಕೆ ಸಿದ್ಧವಾಗ್ತಾ ಇದೆ. ಬೆಳಗಾವಿ ಅಧಿವೇಶನದ ವೇಳೆಯಲ್ಲೂ ಕೂಡ ಇಬ್ಬರಿಂದ ಮಾತ್ರ ಈ ವ್ಯವಸ್ಥೆಯನ್ನು ಸರಿ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನುವಂತಹ ಚಿತ್ರಣ ದಾಖಲಾಗಿತ್ತು. ಬೆಳಗಾವಿಯಲ್ಲಿ ನಡೆದಂತಹ ಕೆಲಮೂರು ಅಹಿತಕರ ಘಟನೆಗಳಲ್ಲೂ ಕೂಡ ಜಿಲ್ಲಾವಾರು ಪಕ್ಷವನ್ನು ಸಂಘಟನೆ ಮಾಡುವಂತಹ ನಿಟ್ಟಿನಲ್ಲಿ BJP ಎಡವಿದ್ದು ಗೋಚರವಾಗಿ, ರಾಜ್ಯಾಧ್ಯಕ್ಷರ ಆಣತಿ ಇದ್ರೂ ಕೂಡ ಹೋರಾಟ ಮತ್ತು ಸಂಘಟನೆಯನ್ನು ರೂಪಿಸುವ ವಿಚಾರದಲ್ಲಿ ಅಷ್ಟೊಂದು ಫಲಪ್ರದವಾಗದ ಜಿಲ್ಲಾ ಘಟಕಗಳ ಚಿತ್ರಣ ರಾಜ್ಯಾಧ್ಯಕ್ಷರ ಕಣ್ಣು ಮುಂದೆ ಕಾಣಿಸಿಕೊಂಡಿದೆ. ಹೀಗಾಗಿ ಅವರು ಎಲ್ಲವನ್ನ ಅಂದ್ರೆ ಈಗಿರುವಂತಹ ಒಟ್ಟು ಮೂವತ್ತೆರಡು ಬಿಜೆಪಿಯ ಘಟಕಗಳನ್ನ ಪುನರಚನೆ ಮಾಡುವ ನಿರ್ಧಾರವನ್ನ ಮಾಡಿದ್ದಾರೆ. ರಾಜ್ಯಾಧ್ಯಕ್ಷರಾದಂತಹ ಸಂದರ್ಭದಲ್ಲೇ ಅನಿವಾರ್ಯತೆ ಇದ್ದಾಗ ಮಾತ್ರ ನಾನು ಘಟಕಗಳ ಪುನರಚನೆಯನ್ನ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತೇನೆ, ಅದಕ್ಕೂ ಮೊದಲು ಹೈಕಮಾಂಡ್ ಅನ್ನ ಆ ಅವರ ಬಳಿ ವಿಚಾರ ಚರ್ಚಿಸಿ ಆನಂತರ ನಿರ್ಧಾರ ಮಾಡ್ತೇನೆ ಅನ್ನೋದನ್ನ ಅವರು ಹೇಳ್ಕೊಂಡಿದ್ರು. ಈಗ ಅವರು ಅಂದ್ರೆ ಈ ತಿಂಗಳ ಇಪ್ಪತ್ತೆರಡು ಇಪ್ಪತ್ತ್ ಮೂರರಂದು ದೆಹಲಿಗೆ ವಿಪಕ್ಷ ನಾಯಕರ ಜೊತೆ ತೆರಳುತ್ತಿದ್ದಾರೆ. ಲೋಕಸಭಾ ಚುನಾವಣೆ ತಯಾರಿಯ ಭಾಗವೂ ಇದರಲ್ಲಿರೋದ್ರಿಂದಾಗಿ ಪೂರ್ಣ ಪ್ರಮಾಣದಲ್ಲಿ ತಮಗೆ ಮತ್ತು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಪಕ್ಷದ ರೀಸ್ಟ್ರಕ್ಚರ್ ಮಾಡುವಂತಹ ಜವಾಬ್ದಾರಿ ಜಾಗದಲ್ಲಿರುವಂತಹ ಸಂದರ್ಭದಲ್ಲಿ ಅದನ್ನ ರೆಡಿ ಮಾಡೋದಕ್ಕೋಸ್ಕರ ಒಂದು ಒಳ್ಳೆಯ ತಂಡವನ್ನ ಅವರು ಸಿದ್ಧ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಈ ಇಪ್ಪತ್ಮೂರು ಘಟಕ ಅಂದ್ರೆ ಮೂವತ್ತೆರಡು ಘಟಕಗಳ ಪುನರಚನೆ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. ಹೀಗಾದಲ್ಲಿ ಆಯಕಟ್ಟಿನ ಜಾಗದಲ್ಲಿ ಪಕ್ಷ ಸಂಘಟನೆ ಮಾಡಬಲ್ಲ ಅಥವಾ ಈಗ ಪಕ್ಷದ ಬಣ ರಾಜಕಾರಣದ ಲೆಕ್ಕಾಚಾರದಿಂದಾಗಿ ಬದಿಗೆ ಸರಿದಿದ್ದಂತಹ ನಾಯಕರನ್ನ ಪುನಃ ಮುನ್ನೆಲೆಗೆ ತರುವ, ತಮ್ಮದೇ ಬಣ ರಾಜಕಾರಣದ ಹೊರತುಪಡಿಸಿಯೂ ಕೂಡ ಪಕ್ಷಕ್ಕಾಗಿ ದುಡಿದಂತವರಿಗೆ ಮನ್ನಣೆ ಕೊಡುವಂತ ಸಾಧ್ಯತೆಗಳು ಇರೋದ್ರಿಂದಾಗಿ ಬಿ ಎಸ್ ವೈ ಬಣದಲ್ಲಿ ನಿಷ್ಠರಾಗಿದ್ದಂತವರಿಗೆ ಅವಕಾಶ ಸಿಗುವ ಸಾಧ್ಯತೆಗಳು ಇದೆ. ಅಂದ್ರೆ ಬಣವನ್ನು ಹೊರತುಪಡಿಸಿಯೂ ಕೂಡ ಇವರೆಲ್ಲರೂ ನಾಯಕರು ಅಂತ ಗುರುತಿಸಿಕೊಂಡಿದ್ರಿಂದಾಗಿ ಹಿರಿಯರ ಮಾರ್ಗದರ್ಶನದ ಅವಶ್ಯಕತೆ ಇರೋದ್ರಿಂದಾಗಿ ಒಂದಷ್ಟು ಬದಲಾವಣೆಗಳಾಗಬಹುದು. ಹೀಗಾದಲ್ಲಿ ಎಲ್ಲಾ ಬಣಗಳಲ್ಲೂ ಕೂಡ ಅಂದ್ರೆ ಬಣದ ಹೊರತುಪಡಿಸಿ ಸಂಘಟನೆಯ ಸ್ಟ್ರಕ್ಚರಿಕಲ್ಲಿ ಬದಲಾವಣೆಗಳಾಗುವಂತ ಸಾಧ್ಯತೆಗಳಿದೆ. ಒಂದು ಹೊಸ ಹುರುಪಿನ ತಂಡವನ್ನ ರೆಡಿ ಮಾಡಿಕೊಂಡು ಆ ಮುಖಾಂತರ ಲೋಕಸಭಾ ಚುನಾವಣೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳೋದಕ್ಕೆ BJP ಮುಂದಾಗ್ತಾ ಇದೆ. ಆ ಭಾಗವಾಗಿ ಇಬ್ಬರು ನಾಯಕರುಗಳು ದೆಹಲಿಗೆ ತೆರಳಿ ವರಿಷ್ಠರನ್ನ ಭೇಟಿ ಮಾಡಿ ಈ ಎಲ್ಲಾ ಪ್ರಕ್ರಿಯೆಗಳಿಗೆ ಅನುಮತಿಯನ್ನ ಪಡೆದು ಬರುವುದ ಬರ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಜಾರಿ ಬರ್ತದೆ ಅನ್ನುವಂಥ ಪ್ರಶ್ನೆ ಇದೆ. ಆದ್ರೂ ಕೂಡ ಇಂಥದ್ದೊಂದು ಬದಲಾವಣೆ ಸಾಧ್ಯತೆಯನ್ನ ಪಕ್ಷದ ಮೂಲಗಳು ತಿಳಿಸಿವೆ ದಸರಥ್.
Thank you Rakesh ನಿಮ್ಮೆಲ್ಲ ಮಾಹಿತಿಗೆ.